ಶಿಡ್ಲಘಟ್ಟ ನಗರದಲ್ಲಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಲು ಸಕಲ ಸಿದ್ಧತೆಯಲ್ಲಿ ಇರುವಾಗ ಹನ್ನೊಂದನೇ ವಾರ್ಡ್ ಸದಸ್ಯ ಅನಿಲ್ ಕುಮಾರ್ ಮಾತ್ರ ವಾರ್ಡ್ ನಿವಾಸಿಗಳಿಗೆ ನೀರಿನ ಬವಣೆ ನೀಗಿಸುವ ಕೆಲಸದಲ್ಲಿದ್ದಾರೆ. ಎಸ್, ನೀರಿಲ್ಲ ಅಂತ ನಗರಸಭೆ ಮುಂದೆ ಹೋರಾಟಕ್ಕೆ ಅವಕಾಶ ನೀಡದೆ ನನ್ನನ್ನು ನಂಬಿ ಮತ ಹಾಕಿ ನನ್ನನ್ನು ಈ ವಾರ್ಡಿಗೆ ನಾಯಕನಾಗಿ ಮಾಡಿದ ಜನತೆಗೆ ಮೂಲ ಸೌಲಭ್ಯ ಒದಗಿಸುತ್ತಿದ್ದೇನೆ ಎಂದಿದ್ದಾರೆ. ಆದರೂ ನಗರಸಭೆಯ ಮೊದಲ ಚಿತ್ರಣ ಹೇಗಿದೆ ಅಂತ ಕೇಳೋಣ ಬನ್ನಿ.
ಕಮಿಷನರ್ ಹೇಳ್ದಂಗೆ ಸುಮಾರು ನಾಲ್ಕು ಕೋಟಿ ರೂಪಾಯಿ ಸಾಲದಲ್ಲಿದೆ ಶಿಡ್ಲಘಟ್ಟ ನಗರಸಭೆ. ಈಗಾಗಲೇ ಇವರು ಕೊಳವೆ ಬಾವಿಗಳನ್ನ ರಿಪೇರಿ ಮಾಡ್ತಕ್ಕಂಥ ಅವರು ಕಾಂಟ್ರಾಕ್ಟರ್ಗಳು ಯಾರಿದ್ದಾರೆ, ಅವ್ರಿಗೆ ಈ ಹಿಂದೆ ಸುಮಾರು ಒಂದೂವರೆ ವರ್ಷ ಹಿಂದೆ ಯಾರು ಟೆಂಡರ್ ಆಗಿತ್ತು, ಅವ್ರ ಹೆಸರು ಬಂದು ಮಂಜುನಾಥ್ ಅಂತ ಹೇಳ್ಬಿಟ್ಟು, ಅವ್ರಿಗೆ ಸುಮಾರು ಮೂವತ್ತ್ಮೂರು ಲಕ್ಷ ಸಾಲ ಉಳಿಸ್ಕೊಂಡಿದ್ದಾರೆ. ಮತ್ತೆ ಹೀಗೆ ಹೊಸದಾಗಿ ನಮ್ಮ ಮೂರ್ತಿ ಅಂತ ಯಾರೋ ಇದ್ದಾರೆ, ಅವ್ರಿಗೆ ಕಾಂಟ್ರಾಕ್ಟ್ ಆಗಿದೆ. ಅವ್ರಿಗೂ ಸುಮಾರು ಅರವತ್ತು ಲಕ್ಷ ರೂಪಾಯಿವರೆಗೂ ಕೊಡಬೇಕು ಅಂತ ಹೇಳಿ ಎಲ್ಲ ಮಾಹಿತಿ ಇದೆ ನಮ್ಮಲ್ಲಿ. ಸೊ ಹೆಚ್ಚು ಕಮ್ಮಿ ಬರೀ ಕೊಳವೆ ಕೊಳವೆ ಬಾವಿ ರಿಪೇರಿ ಮಾಡೋರ್ಗೆ ಒಂದು ಕೋಟಿ ರೂಪಾಯಿ ನಗರಸಭೆ ಸಾಲ ಉಳಿಸ್ಕೊಂಡಿದ್ದಾರೆ. ಸುಮಾರು ಒಂದು ಆರು ಏಳು ತಿಂಗಳಿಂದ ನೀರಿನ ಸಮಸ್ಯೆ ಬರ್ತಾನೆ ಇದೆ. ಅವರು ಬೋರ್ವೆಲ್ ರಿಪೇರಿ ಮಾಡೋ ರಿಪೇರಿ ಮಾಡ್ತಾನೆ ಇದ್ದಾರೆ. ಕಮ್ಮಿ ಅಂದರೆ ಹತ್ತು ಹದಿನೈದು ದಿವಸಕ್ಕೆ ಮತ್ತೆ ಅದು ರಿಪೇರ್ ಆಗ್ತಾನೆ ಇದೆ. ಸೊ ಎತ್ತೋದು ಬಿಡೋದು ಇದೇ ಆಗ್ತಾ ಇದೆ. ಅದು ಕಂಪ್ಲೀಟ್ ಆಗ ಇರ್ತಕ್ಕಂಥ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕೊಡೋಕ್ಕಾಗಲಿಲ್ಲ. ಸೊ ಈ ಸಮಸ್ಯೆ ಬಂದಾಗ ಏನು ಮಾಡ್ತಾ ಇದ್ದೀವಿ, ನಮ್ಮ ವಾರ್ಡಲ್ಲಿ ಪ್ರತಿ ಹತ್ತು ದಿವಸಕ್ಕೆ ಒಂದ್ಸಲ ನೀರು ಬರ್ತಾ ಇದೆ. ಆ ಸರ್ದಿ ನಾವು ಕೊಡ್ತಾ ಇದ್ದೀವಿ. ಯಾವಾಗ ಸರ್ದಿ ವ್ಯತ್ಯಾಸ ಆಗುತ್ತೆ, ಜನಕ್ಕೆ ಪಾಪ ಸಮಸ್ಯೆ ಆಗುತ್ತೆ. ಅದು ಹಬ್ಬ ಹರಿದಿನಗಳಿದ್ದಾಗ ಈ ಸಮಸ್ಯೆ ಆದಾಗ ನಾವು ಅವ್ರಿಗೆ ಟ್ಯಾಂಕರ್ ಮೂಲಕ ನೀರು ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಇವಾಗ ಕನಿಷ್ಠ ಒಂದು ಟ್ಯಾಂಕರ್ ಅಂದ್ರೆ ಎಷ್ಟು ಮನೆಗೆ ನೀವು ಬಳಸಿಕೆ?
ಎರಡು ಮನೆ. ಒಂದು ಒಂದು ಟ್ಯಾಂಕರ್ನ ಎರಡು ಮನೆ ಎರಡು ಮನೆಗೆ ನಾವು ಕೊಡ್ತಾ ಇದ್ದೀವಿ ಒಂದು ಟ್ಯಾಂಕ್.
ಎರಡು ಮನೆಗೆ. ಈ ವಾರ್ಡಿಗೆ ನೀರಿನ ಸಮಸ್ಯೆಗಾಗಿ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಮತ್ತು ನಗರಸಭೆ ಅಧಿಕಾರಿಗಳಿಗೆ ಅನೇಕ ಬಾರಿ ಮನವಿ ಸಲ್ಲಿಸಿದರೂ ಇದುವರೆಗೂ ಯಾವುದೇ ಕ್ರಮ ವಹಿಸಿಲ್ಲ. ಕೊಳವೆ ಬಾವಿ ರಿಪೇರಿಯಾಗಿದೆ ಎಂಬ ಸಬೂಬನ್ನು ಕೇಳಿ ಕೇಳಿ ನನಗೆ ಸಾಕಾಗಿದೆ. ನಗರವಾಸಿಗಳು ಕಂದಾಯ ಮತ್ತು ನೀರಿನ ಬಿಲ್ ಪಾವತಿಯಾಗುತ್ತಿದ್ದರೂ ನಗರಸಭೆ ಮೂಲ ಸೌಲಭ್ಯಗಳನ್ನು ನೀಡಲು ನಗರಸಭೆ ವಿಫಲವಾಗಿದೆ. ಕೊಳವೆ ಬಾವಿ ಬಿಟ್ಟಿರುವ ಪಂಪ್ ಸೆಟ್ಗಳು ತುಂಬ ಹಳೆಯದಾಗಿ, ಜೊತೆಗೆ ಗುತ್ತಿಗೆದಾರರು ಇದ್ದರೂ ಸಹ ಇಲ್ಲದಂತಾಗಿದೆ. ಗುಣಮಟ್ಟದ ದುರಸ್ತಿ ಮಾಡಲಾಗದೆ ವಾರಕ್ಕೊಮ್ಮೆ ಮತ್ತೆ ಮತ್ತೆ ರಿಪೇರಿ ಆಗುತ್ತಿವೆ. ಅವರಿಗೆ ಸಹ ಲಕ್ಷಾಂತರ ರು ಬಾಕಿ ಸಹಿತ ನಗರಸಭೆ ಪಾವತಿಸಬೇಕಾಗಿದೆ. ನಗರಸಭೆಯಲ್ಲಿ ದುಡ್ಡಿಲ್ಲ. ಒಂದು ಕೋಟಿಗೂ ಅಧಿಕ ಸಾಲದಲ್ಲಿರುವ ನಗರಸಭೆ ಜನರ ಸಮಸ್ಯೆ ತೀರಿಸುತ್ತಾರೆಯೇ ಎಂಬ ನಂಬಿಕೆ ನನ್ನಲ್ಲಿಲ್ಲ. ಸಂಕ್ರಾಂತಿ ಹಬ್ಬ ಇರುವುದರಿಂದ ಎರಡು ಮನೆಗೆ ಸೇರಿ ಒಂದು ಟ್ಯಾಂಕರ್ ನೀರನ್ನು ಕೊಡುತ್ತಿದ್ದೇನೆ ಎಂದು ನಗರಸಭೆ ಸದಸ್ಯ ಅನಿಲ್ ಕುಮಾರ್ ನಗರಸಭೆ ಅಧಿಕಾರಿಗಳ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ.
ಈಗ ಅವ್ರು ಕೊಟ್ಟಿರೋ ನೀರು ನಿಮ್ಗೆ ಎಷ್ಟು ದಿನಕ್ಕೆ ಬರ್ತೈತೆ?
ಸರ್? ಒಂದು ಒಂದು ಏಯ್ಟ್.
ಹದಿನೈದು ದಿವಸ ಆದರೂ ನೀರು ಬಿಡ್ತಾಯಿಲ್ಲ. ನಮ್ಮ ಅನಿಲ್ ಅವರು ಹನ್ನೊಂದು ಅವರು ಎಲ್ಲ ಮನೆಗಳಿಗೂ ನೀರು ಕಲ್ಪಿಸ್ಕೊಡ್ತಾ ಇದ್ದಾರೆ. ಒಂದು ಟ್ಯಾಂಕರಲ್ಲಿ ಎರಡು ಮನೆಗೆ ತಲುಪಿಸ್ಕೊಟ್ಟು ಅವರು ನಮ್ಮ ಒಂದು ಕಷ್ಟಗಳನ್ನು ನೋಡಿ ನಮಗೆ ಕುಡಿಯೋ ನೀರಿನ ತೊಂದರೆ ನೀಗಿಸ್ತಾ ಇದ್ದಾರೆ. ಇದರಿಂದ ಬೇರೆ ವಾರ್ಡ್ಗಳಲ್ಲೂ ನೋಡಿ ಇವನ್ನ ಕಲಿತ್ಕೊಳ್ಬೇಕು. ಇದರಿಂದ ತುಂಬ ತೊಂದರೆ ಆಗ್ತಾಯಿದೆ. ಈ ನಗರಸಭೆಯವರು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ನಮಗೆ.
ಏನಾದರೂ ಸಾಕಷ್ಟು ವರ್ಷಗಳಿಂದ ಅದೇ ಪಂಪು ಮೋಟ್ರ್ ಓಡ್ತಾ ಇರೋದ್ರಿಂದ ಅವಾಗಲೇ ಬದಲಾಯಿಸಬೇಕಾದ ಸಂದರ್ಭ ಬಂದಿದೆಯೋ ಅದು ನಮ್ಗೆ ಮಾಹಿತಿ ಇಲ್ಲ.
ಈಗ ಇದು ಸಪ್ರೇಟು ನೀವು ಖಾಸಗಿ ಟ್ಯಾಂಕರ್ ಓಡಿಸೋವಾಗ ಇದರ ಹಣಕಾಸಿನ ಯಾವ ರೀತಿ ನಿಮ್ಮ ಒಂದು ಹೊರೆಯನ್ನೇ ಹಾಕೊಳ್ತಾ ಇದ್ದೀರಾ? ಇದು ನಗರಸಭೆಗೆ ಏನಾದರೂ?
ಹೌದು ಸರ್, ಇಲ್ಲ ಇಲ್ಲ, ನಗರಸಭೆ ಮೇಲೆ ನಾವು ಯಾವುದೇ ರೀತಿ ಹೊರೆ ಆಗ್ತಾ ಇಲ್ಲ.
ಇಲ್ಲ.
ಯಾಕಂದ್ರೆ ಪಾಪ ಈಗಾಗಲೇ ನಗರಸಭೆ ಸಾಕಷ್ಟು ಸಾಲದಲ್ಲಿದೆ
ನೀವೇನೋ ಆಸಕ್ತಿ ವಹಿಸಿದ್ದೀರಾ, ನಿಮ್ಮ ವೋಟರ್ಸ್ಗೆ ಏನೋ ನ್ಯಾಯ ದೊರಕಬೇಕು ಅನ್ನೋ ಲೆಕ್ಕದಲ್ಲಿ ನೀರು ಕೊಡ್ತಾ ಇದ್ದೀರಾ, ಖಾಸಗಿಯಾಗಿ ಕೊಂಡ್ಕೊಂಡು ನೀವು ಕೊಡ್ತಾ ಇದ್ದೀರಾ. ಈಗ ಬೇರೆ ವಾರ್ಡ್ಗಳಲ್ಲಿ ಸದಸ್ಯರುಗಳು ಯಾವ ರೀತಿ ಮೇಂಟೈನ್ ಮಾಡ್ತಾರೆ?
ಸರ್. ಅದು ನೋಡಿ, ಅದು ಅವರವ್ರ ಇಚ್ಛಾಶಕ್ತಿ ಮೇಲೆ ಹೋಗುತ್ತೆ.
ಹ್ಮ್
ನನ್ನಲ್ಲಿ ಇದೇ ಅವರಲ್ಲಿ ಇಲ್ಲ ಅನ್ನೋ ಮಾತು ಬರಲ್ಲ. ಜನರಿಗೆ ಮಾತು ಕೊಟ್ಟಿದ್ದೀವಿ ನಾವು, ನಿಮಗೆ ಮೂಲಭೂತ ಸೌಕರ್ಯ ಸೌಕರ್ಯಗಳನ್ನ ಒದಗಿಸ್ಕೊಳ್ಳೋ ನಮ್ಮ ಜವಾಬ್ದಾರಿ ಅಂತ ಹೇಳಿ ಮಾತು ಕೊಟ್ಟಿದ್ದೀವಿ. ಆ ಮಾತು ಉಳಿಸ್ಕೊಳ್ಳೋ ಸಲುವಾಗಿ ನಮ್ಮ ಕೈಲಾಗಿರೋ ಪ್ರಯತ್ನ ನಾವು ಮಾಡಲೇಬೇಕಾಗುತ್ತೆ. ಅದಾದ ನಂತರ ನಗರಸಭೆಯಲ್ಲಿ ಆಗು ಹೋಗುಗಳೇನಿದೆ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಗರಸಭೆಗೆ ಬರ್ತಾ ಇರ್ತಕ್ಕಂಥ ಅಂದ್ರೆ ಕಂದಾಯ ವಸೂಲಿ ಏನಾಗ್ತಾ ಇದೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಒಳ ಹರಿವು ಮಾಹಿತಿ ಇಲ್ಲ, ಹೊರ ಹರಿವು ಮಾಹಿತಿ ಇಲ್ಲ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೇಕಂತ ಹೇಳಿ ಕೇಳಿದಾಗ ಅಲ್ಲಿ ಇವಾಗ ಆಡಳಿತಾಧಿಕಾರಿಗಳು ನಮ್ಮ ಮಾನ್ಯ ಡಿ ಸಿ ಅವರಿದ್ದಾರೆ. ಸೊ ಅವ್ರಿಗೂ ಕೂಡ ನಾನು ಖುದ್ದಾಗಿ ಡಿ ಸಿ ಆಫೀಸ್ಗೆ ಹೋಗಿ ಮನವಿ ಕೊಟ್ಟು ಬಂದಿದ್ದೀನಿ. ಈ ರೀತಿ ಶಿಡ್ಲಘಟ್ಟದಲ್ಲಿ ಕಂದಾಯ ವಸೂಲಿ ಬಹಳಷ್ಟು ಕುಂಠಿತವಾಗಿದೆ. ಆ ಕುಂಠಿತವಾಗಿರೋ ಒಂದು ಕಾರಣದಿಂದ ಇಲ್ಲಿ ಇಲ್ಲಿನ ಪೌರ ಕಾರ್ಮಿಕರಿಗಾಗಿರ್ಬೋದು, ನೀರು ಬಿಡ ನೀರು ಬಿಡ್ತಕ್ಕಂಥ ವಾಲ್ಮ್ಯಾನ್ಗಳಾಗಿರ್ಬೋದು, ಯಾರಿಗೂ ಕೂಡ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ. ಸುಮಾರು ಹದಿನಾರು ಹದಿನೇಳು ತಿಂಗಳು ನಾವು ಸಾಲ ಕೊಡದೆ ಅವರಿಗೆ ನಿಲ್ಸ್ಕೊಂಡಿದ್ದೀವಿ. ಇದು ಸಮಸ್ಯೆಗಳಿದೆ. ತಾವು ಆದಷ್ಟು ಬೇಗ ನಗರಸಭೆಗೆ ಬಂದು ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಮತ್ತು ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಈ ಕುರಿತು ಒಂದು ಪ್ರಥಮ ಆದ್ಯತೆ ಮೇರೆಗೆ ಒಂದು ಮೀಟಿಂಗ್ ಮಾಡಿ ನಮಗೆಲ್ಲ ಕಂದಾಯ ವಸೂಲಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಎಲ್ಲೆಲ್ಲಿ ಕಂದಾಯ ಆಗ್ತಾ ಇಲ್ಲ, ವಸೂಲಿ ಆಗ್ತಾ ಇಲ್ಲ, ಅಲ್ಲಿ ಪ್ರತ್ಯೇಕವಾಗಿ ಒಂದು ನಾವು ಸೆಪರೇಟ್ ಆಗಿ ಒಂದು ಕ್ಯಾಂಪ್ ಥರ ಮಾಡಿ ಎಲ್ಲ ವಸೂಲಿ ಮಾಡ್ಬೇಕಂತ ಕೂಡ ನಾವು ಮನವರಿಕೆ ಮಾಡಿಕೊಟ್ಟೆ. ಖಂಡಿತ ಬರ್ತೀನಂತ ಅವರು ಮಾತು ಕೊಟ್ಟಿದ್ರು. ಇದಾದ ನಂತರ ಮೊನ್ನೆ ಜನಸ್ಪಂದನ ಕಾರ್ಯಕ್ರಮ ನಡೀತು ಶಿಡ್ಲಘಟ್ಟದಲ್ಲಿ. ಅವತ್ತು ಕೂಡ ನಾನು ಪ್ರತ್ಯೇಕವಾಗಿ ಇನ್ನೊಂದ್ಸಲ ಅವರಿಗೆ ಮನವಿ ಕೊಟ್ಟೆ. ಖಂಡಿತ.
ಎಷ್ಟಂತ ಕೊಂಡ್ಕೊಳಕ್ಕಾಗುತ್ತೆ ಅವ್ರ ನೀರನ್ನ?
ಇರೋರು ಹೆಂಗೋ ಕೊಂಡ್ಕೊಂತಾರೆ, ಕೂಲಿ ಮಾಡೋರು ಏನು ಮಾಡ್ತಾರೆ ಪಾಪ?
ಏನ್ ಮಾಡೋದು ಅವರು?
ಹ್ಮ್
ಡೈಲಿ ರೇಷ್ಮೆ ಕೆಲ್ಸಕ್ಕೆ ಹೋಗಿ ಬರೋರು ಏನು ಮಾಡ್ತಾರೆ? ನೀರು ವ್ಯವಸ್ಥೆ
ಏನ್
ನಗರಸಭೆಗೆ ಅದೇ ನೀರಿನ ವ್ಯವಸ್ಥೆ ಸ್ವಲ್ಪ ನಿರ್ಲಕ್ಷ್ಯ ತೋರಿಸ್ತಾರೆ ಪ್ರತಿಯೊಂದರಲ್ಲೂ ಸ್ವಲ್ಪ.
ಮಾಡಿಕೊಡ್ರಿ ಅಂತ ಅಷ್ಟೆ.
ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ನೀರ್ದು ಫಸ್ಟ್ ಮೈನ್ ನೀರು ಪ್ರಾಬ್ಲಮ್ ಸರ್ ನಮಗೆ.
ನೀರು ವ್ಯವಸ್ಥೆ ಮಾಡಿಕೊಡ್ರಿ ಫಸ್ಟು.
ಹದಿನೈದು ದಿನಕ್ಕೆ ಒಂದ್ಸಲ ಬಿಡ್ತಾರೆ. ಕುಡಿಯೋ ನೀರು ಅಷ್ಟೇ ಸರಿಯಾಗಿ ಬಿಡಲ್ಲ ಒಂದೊಂದ್ಸಲ.
ಬೇರೆ ಕಡೆ ಎಲ್ಲ ವಾರ ವಾರಕ್ಕೆ
ಒಂದ್ಸಲಿ ಬಿಡ್ತಾ ಇದ್ರು.
ಆ, ಅದು ಕೌನ್ಸಿಲರ್ ಆಗಿರೋದ್ರಿಂದ ಪಾಪ ಅವರು ಅವ್ರ ಜವಾಬ್ದಾರಿಯಿಂದ ಪಾಪ ಪ್ರತಿಯೊಂದು ಮಾಡ್ತಾ ಇದ್ದಾರೆ, ಎಷ್ಟು ಅವ್ರ ಮಿತಿ ಮೀರಿ. ಅದಕ್ಕೂ ಇದು.
ಇದ್ರ ವಿಚಾರವಾಗಿ ಶಾಸಕರಿಗೆ ಏನಾದರೂ ಗಮನಕ್ಕೆ ತಂದಿದ್ದೀರಾ ನೀರಿನ ವಿಚಾರವಾಗಿ?
ಹೌದು, ಶಾಸಕರಿಗೆ ಈ ಈ ಕುರಿತಾಗಿ ಆಲ್ರೆಡಿ ಅವ್ರ ಗಮನಕ್ಕೆ ತಂದಿದ್ದೀವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಯಾವಾಗ ಕೊಳವೆ ಬಾವಿ ಸಮಸ್ಯೆ ಆಗಿತ್ತು, ನಾವು ಅವ್ರ ಸ- ಮನವಿ ಸಲ್ಲಿಸಿದ ಕೂಡಲೇ ಅವರು ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು ಅಥವಾ ಅವರು ಕಾಂಟ್ರಾಕ್ಟ್ ತಿಳಿಸ್ಬಿಟ್ಟು ರಿಪೇರಿ ಸಹ ಮಾಡಿಸಿದ್ದಾರೆ. ಆದರೆ ಒಂದು ಸಲ ಎರಡು ಸಲ ನಾವು ಹೇಳ್ಬೋದು, ಪದೇ ಪದೇ ಈ ರೀತಿ ಆಗ್ತಾ ಇದ್ದಾಗ ಅವ್ರ ಗಮನಕ್ಕೆ ನಾವು ತರಕ್ಕೆ ಹೋಗಿಲ್ಲ.
ಹಾಂ.
ನೀರು ವ್ಯವಸ್ಥೆನೇ ಕಮ್ಮಿ ಆಗ್ತಾ ಇದೆ. ಪಾಪ ಅನಿಲ್ ಅವರು ಎಷ್ಟು ಅಂತ ಓಡಿಸ ಟ್ಯಾಂಕರ್ಗಳು ಹೇಳೋದಕ್ಕಾಗುತ್ತೆ? ಅವ್ರಿಗೂ ಬಾಧೆ ಇದೆಯಲ್ಲ, ಎಲ್ಲಾರನ್ನೂ ನೋಡಬೇಕು ಅಂದರೆ ಕಷ್ಟನೇ. ನಮ್ಮ ನೀರು ವ್ಯವಸ್ಥೆ ಮೇಯ್ನ್ ಬೇಕಾಗಿರೋದು. ತಿರ್ಗಿ ಕಂಪ್ಲೇಂಟ್ ಅಂದರೆ ಮಳೆಗಾಲ ಬಂತು ಅಂದರೆ ಕರೆಂಟ್ ಇಲ್ಲದೆ ನಮ್ಗೆ ಪ್ರಾಬ್ಲಮ್ ಜಾಸ್ತಿ. ಅದು ಇದು ಎರಡು ಕಂಪ್ಲೇಂಟ್ ಇದೆ ನಮಗೆ.